ಕಾಂಗ್ರೆಸ್ಸಿನ ಸೆಂಟ್ರಲ್ ಎಲೆಕ್ಷನ್ ಕಮಿಟಿಯ ಮೀಟಿಂಗ್ ಇನ್ನೇನು ಆರಂಭಗೊಳ್ಳಲಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಮುಖಂಡರುಗಳನ್ನು ಕರೆಸಿ ತಮ್ಮ ತಮ್ಮ ರಾಜ್ಯದ ಎಷ್ಟೆಷ್ಟು ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವ ಚರ್ಚೆ ಮಾಡಲಾಗ್ತಾ ಇದೆ. ಆ ಪ್ರಾಸೆಸ್ನ ಭಾಗವಾಗಿ ಉಪಮುಖ್ಯಮಂತ್ರಿ DK Shivakumar ಅವರು ದಿಲ್ಲಿಗೆ ಹೋಗಿದ್ದಾರೆ. ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ 15 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಪಟ್ಟಿಯನ್ನು ಹಿಡಿದುಕೊಂಡು ಸಿಂಗಲ್ ನೇಮ್, ಒಂದೊಂದೇ ಹೆಸರುಗಳನ್ನು ಬಿಜೆಪಿ ಹೈಕಮಾಂಡ್ನವರು ಒಂದೊಂದು ಕ್ಷೇತ್ರಕ್ಕೆ ಮೂರು ಮೂರು ಜನರ ಹೆಸರು ತಗೊಂಡು ಬರಲೇಬೇಕು ಅಂತ ಹೇಳಿದರು. ಹಾಲಿ ಸಂಸದರು ಬಿಜೆಪಿಯವರು ಇದಾರೋ ಇಲ್ಲವೋ, ಅವರು ಪಾಪ್ಯುಲರ್ ಹೌದು ಅಲ್ವೋ, what ever it is, ಮೂರು ಜನರ ಹೆಸರನ್ನು ತರಲೇಬೇಕು ಅಂತ ಹೇಳಿದರು. ಕಾಂಗ್ರೆಸ್ನಲ್ಲಿ ಹಂಗಲ್ಲ, ಒಂದೊಂದೇ ಹೆಸರುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೊಮ್ಮೆ ನನ್ನ ಕೊಲೀಗ ಪ್ರಶಾಂತ್ ನಾತು ಮತ್ತು ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಬೇಸಿಕಲಿ ಏನು ವ್ಯತ್ಯಾಸ? ನಿನ್ನೆ ಬಿಜೆಪಿಯ ಮೀಟಿಂಗ್ನಲ್ಲಿ ಏನೇನಾಯಿತು ಅನ್ನೋದರ ವಿವರಗಳನ್ನು ನೋಡ್ತಾ ಇದ್ವಿ ನಾವು. 5 ತಾಸು ಮಾತಾಡಿದ್ದಾರೆ ಕರ್ನಾಟಕದ ವಿಷಯವೊಂದನ್ನು ಮಾತ್ರ. ಕಾಂಗ್ರೆಸ್ಸದ್ದು ಹಾಗೆ ಆಗುತ್ತಾ? ಕಾನ್ಸ್ಟಿಟ್ಯೂಯೆನ್ಸಿ ಬೈ ಕಾನ್ಸ್ಟಿಟ್ಯೂಯೆನ್ಸಿ ತುಂಬ ಚರ್ಚೆ ಮಾಡ್ತಾರೆ, ಇದು ಬೇಡ ಇನ್ನೊಂದು ಹೆಸರು ತಗೊಂಡು ಬನ್ನಿ ಅಂತಾರೆ, ಹಾಗೆ ಇರುತ್ತಾ ಏನು?
ಕಳೆದ 15 ವರ್ಷಗಳಲ್ಲಿ ಕಾಂಗ್ರೆಸ್ ಮತ್ತು BJPಯ ಟಿಕೆಟ್ ಹಂಚಿಕೆಯಲ್ಲಿ ಅದಲು ಬದಲಾಗಿದೆ ಅಥವಾ ಗಣನೀಯ ಪ್ರಮಾಣದ ಬದಲಾವಣೆಗಳಾಗಿವೆ.
ಓಕೆ
ಮೊದಲು ಕಾಂಗ್ರೆಸ್ಸಿನ ಟಿಕೆಟ್ ಹಂಚಿಕೆ ಹೇಗಿರ್ತಾ ಇತ್ತು? ಬ್ಲಾಕ್ ಈ KPCC ಒಂದು ಮೂರು ಮೂರು ಅಭ್ಯರ್ಥಿಗಳ ಒಂದು ಹೆಸರುಗಳನ್ನು ತಯಾರಿಸ್ತಾ ಇತ್ತು.
ಓಕೆ
AICC screening ಕಮಿಟಿಗೆ ಬರ್ತಾ ಇತ್ತು. ಅದು ಸ್ಕ್ರೀನಿಂಗ್ ಕಮಿಟಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಸಿಂಗಲ್ ನೇಮ್ ಮಾಡ್ತಾ ಇತ್ತು, ಅಥವಾ ಎರಡು ಹೆಸರುಗಳನ್ನು CECಗೆ ಕಳಿಸ್ತಾ ಇತ್ತು.
ಹ್ಞೂ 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 ಓಕೆ
CECಯಲ್ಲಿ ಏನು ಮೂರ್ನಾಲ್ಕು ಜನ ನಾಯಕರು ಇರ್ತಾಯಿದ್ರು, ಅವರು ಪರಸ್ಪರ ಕಂಟೆಸ್ಟ್ ಮಾಡ್ತಾಯಿದ್ರು. ಕೆಲವೊಂದು ಕಡೆ ಮಹಿಳೆಯರು, ಮುಸ್ಲಿಮು, ಹಿಂದುಳಿದ ವರ್ಗ ಇವುಗಳನ್ನು ಸೋನಿಯಾ ಗಾಂಧಿ ಗಮನಿಸ್ತಾ ಇದ್ದರು, ಟಿಕೆಟ್ ಹಂಚಿಕೆ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಕಾಂಗ್ರೆಸ್ನ ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆ ನೋಡಿ ಹೇಗೆ ಬದಲಾಗ್ತಾ ಇದೆ. ರಾಜ್ಯದಿಂದಲೇ ಸಿಂಗಲ್ ನೇಮ್ ಹೋಗ್ತಾ ಇದೆ.
ಹೌದು, ಅದೇ ಅದೇ, that's what. ಹಾಂ,
ಅಂದರೆ ಎಲ್ಲೆಲ್ಲಿ ಜಗಳಗಳಿಲ್ಲವೋ, ಎಲ್ಲೆಲ್ಲಿ ಅವರು ಇವರು ಅಂತಕ್ಕಂಥದ್ರ ಬಗ್ಗೆ ಬಣಗಳಿಲ್ಲವೋ ಅಲ್ಲಿ ಸಿಂಗಲ್ ನೇಮನ್ನು ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದಲ್ಲಿ ಇಲ್ಲೇ ಕುಳಿತು ಸಿಂಗಲ್ ನೇಮ್ ಮಾಡಲಾಗಿದೆ. ಹೀಗಾಗಿ ತುಂಬ ಗುಂಜಾಯಿಶ್ ದಿಲ್ಲಿಯಲ್ಲಿಲ್ಲ. ದಿಲ್ಲಿಯವರು ಬರೀ ಟಿಕ್ ಮಾಡೋದು, ಅದಕ್ಕೊಂದು ಕೇಂದ್ರೀಯ ಚುನಾವಣಾ ಸಮಿತಿಯ ಮೊಹರನ್ನು ಹಾಕಿ ಕಳಿಸ್ಬಿಡ್ತಾರೆ, ಸ್ಕ್ರೀನಿಂಗ್ ಕಮಿಟಿಯ ಅವಶ್ಯಕತೆ ಇಲ್ಲ.
ಓಕೆ ಮಾಡೋದು. ಹ್ಞೂ ಹ್ಞೂ ಹ್ಞೂ
ಉಳಿದಂತೆ ಎರಡು ಹೆಸರು ಮೂರು ಹೆಸರು ಯಾವ ಹೋಗಿವೆ ಅವು ಕೂಡ ಅವು ಜಗಳಗಳ ಕಾರಣದಿಂದ 2-3 ಹೆಸರಿಲ್ಲ. ಅವು ನೀವೆಲ್ಲ ಹೆಸರುಗಳನ್ನು ಗಮನಿಸಿದರೆ BJP ಯಾವ ಅಭ್ಯರ್ಥಿ ಕೊಡುತ್ತೆ, ಜಾತಿಯ ಸಮೀಕರಣ ಏನಾಗಿರಬೇಕು ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ ತಾಕಲಾಟ ಇದೆ.
ಓಕೆ
ಕೆಲವೊಂದು ಕಡೆ OBC ಕೊಡಬೇಕಾ, ಡಾಮಿನೆಂಟ್ ಕಮ್ಯುನಿಟೀಸ್ಗಳಿಗೆ ಕೊಡಬೇಕಾ, ಮುಸ್ಲಿಂ ಕೊಡಬೇಕಾ ಬೇಡವಾ, ಇದರ ಬಗ್ಗೆ ಸಾಕಷ್ಟು ಆ್ಯಂಬಿಗ್ವಿಟಿ ಇದೆ. ಅವುಗಳನ್ನು ಹೈಕಮಾಂಡ್ ನಿರ್ಧರಿಸುತ್ತೆ ಅಥವಾ BJPಯ ಸೀಟ್ ಯಾರು ಕೊಡ್ತಾರೆ ಅನ್ನೋದು ನೋಡಿಕೊಂಡು ಕಾಂಗ್ರೆಸ್ ಆ ಸೀಟ್ಗಳ ಬಗ್ಗೆ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ.
ಎಸ್
ಕೊನೆಯ ಹಂತದಲ್ಲಿ ಅವೆಲ್ಲವೂ ನಿರ್ಧಾರ ಆಗತ್ತೆ ಅಂತ ಅನಿಸುತ್ತೆ.
ಎಸ್
ನೀವು ಇನ್ನೊಂದು ಕಡೆ BJPಯ ರೋಲ್ ರಿವರ್ಸಲ್ ನೋಡಿ. BJPಯಲ್ಲಿ ಒಂದು ಜಮಾನದಲ್ಲಿ ಕರ್ನಾಟಕದ ಕೋರ್ ಕಮಿಟಿಯಲ್ಲೇ ಸಿಂಗಲ್ ನೇಮ್ಗಳು ಫೈನಲ್ ಆಗಿಬಿಡ್ತಾಯಿದ್ವು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಯಡಿಯೂರಪ್ಪನವ್ರಿಗೂ ಅನಂತಕುಮಾರ್ಗೂ, ಯಡಿಯೂರಪ್ಪನವ್ರಿಗೂ BL Santosh ಅವ್ರಿಗೂ ಒಂದಿಷ್ಟು ತಾಕ್ಲಾಟ ಇರ್ತಿತ್ತು, ಆ ಹೆಸರುಗಳನ್ನು ದಿಲ್ಲಿಗೆ ತೆಗೆದುಕೊಂಡು ಹೋಗ್ಲಾಗ್ತಾಯಿತ್ತು. ಅಲ್ಲಿ ಪಾರ್ಲಿಮೆಂಟ್ರಿ ಬೋರ್ಡ್ನಲ್ಲಿ BJPಯ ಹೆಸರುಗಳ ತೀರ್ಮಾನ ಆಗ್ತಾಯಿದ್ವು. ಆದರೆ ಈಗ BJPಯಲ್ಲಿ ಏನಾಗಿದೆ ಅಂದರೆ ಕರ್ನಾಟಕದಿಂದ ಎಲ್ಲರೂ 3 ಹೆಸರುಗಳನ್ನು ಕಳಿಸಲೇಬೇಕು.
ಎಸ್
ಅಲ್ಲಿ ಹೊಸದಾಗಿ ಅಮಿತ್ ಶಾ ಮತ್ತು JP Nadda pre CEC ನಡೆಸ್ತಾರೆ. ಅದನ್ನು ಅವ್ರು ಸ್ಕ್ರೀನಿಂಗ್ ಕಮಿಟಿ ಅನ್ನಲ್ಲ, ಒಂದು ಪ್ರೀ CEC. ವಿಧಾನಸಭೆಯಲ್ಲೂ ನಿಮ್ಗೆ ನೆನಪಿದ್ರೆ ಒಂದು ಪ್ರೀ CEC ನಡೆದಿತ್ತು. ಪ್ರೀ CECಯಲ್ಲಿ ಹೆಚ್ಚು ಈ ವಿಧಾನಸಭಾ ಚುನಾವಣೆಯಲ್ಲಿ ಅಟ್ಲೀಸ್ಟ್ ಸಿಂಗಲ್ ನೇಮ್ಗಳನ್ನು ಕರ್ನಾಟಕದ ನಾಯಕರನ್ನೇ ಕುಳಿಸ್ಕೊಂಡು ಮಾಡಲಾಗಿತ್ತು.
ಹ್ಞೂ ಹ್ಞೂ ಹ್ಞೂ
100-120 ಸಿಂಗಲ್ ನೇಮ್ಗಳಲ್ಲಿ. ಲೋಕಸಭೆಯಲ್ಲಿ ಹಂಗೆ ಆಗ್ತಿಲ್ಲ ಅಂತೆ. ನಾನು ಕೇಳ್ಪಟ್ಟ ಪ್ರಕಾರ ನಿನ್ನೆ ಇಡೀ 5-5.5 ಗಂಟೆಯ ಚರ್ಚೆಯಲ್ಲಿ ಸಿಂಗಲ್ ನೇಮ್ಗಳನ್ನು ಕರ್ನಾಟಕದ ನಾಯಕರ ಎದುರುಗಡೆ ಅವ್ರು ಯಾವುದನ್ನೂ ಮಾಡಿಲ್ಲ, ಎಲ್ಲವನ್ನ ಕೇಳಿಸ್ಕೊಂಡಿದ್ದಾರೆ.
ಓಕೆ.
ನಾವು ಅದನ್ನು CECಗೆ ತರ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ, ವಿತ್ ಫರ್ದರ್ ಕನ್ಸಲ್ಟೇಷನ್ಸ್.
ಎಸ್ ಹ್ಞೂ ಹ್ಞೂ ಹ್ಞೂ
ಗುಂಪಾಗಿ ಅಲ್ಲ, ಸಿಂಗಲ್ ಸಿಂಗಲ್ ಆಗಿ ಸರ್ವೆಗಳ ಆಧಾರದ ಮೇಲೆ ಅಲ್ಲಿ ಯಾರು ಏನು ನಡೀತಾ ಇದೆ ಅನ್ನೋದು ರಾಜಕೀಯ ತಳಮಟ್ಟದ ವರದಿಗಳನ್ನು ತೆಗೆದುಕೊಂಡು RS ಜೊತೆ ಚರ್ಚಿಸಿ ಅಮಿತ್ ಶಾ ಮತ್ತು ನಡ್ಡಾ ಒಂದು ತೀರ್ಮಾನ ತೆಗೆದುಕೊಳ್ತಾರೆ.
ಓಕೆ.
ನನಗನ್ಸುತ್ತೆ ಪ್ರೈಮ್ ಮಿನಿಸ್ಟರ್ ಜೊತೆಗೂ ಕೂಡ CECಗಿಂತ ಮುಂಚೆ ಚರ್ಚೆಯನ್ನು ನಡೆಸಿ, because prime minister ಅವರು ಕೂಡ ವೈಯಕ್ತಿಕವಾಗಿ ಲೋಕಸಭಾ ಚುನಾವಣೆಯ ಟಿಕೆಟ್ ಪ್ರಕ್ರಿಯೆ ಬಗ್ಗೆ ತುಂಬ ಅಂದರೆ ಪಿನ್ ಪಾಯಿಂಟೆಡ್ ಇದ್ದಾರೆ, ನಿರ್ದಿಷ್ಟವಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದ ಅವ್ರ ಜೊತೆಗೂ ಕೂಡ ಒಂದು ಚರ್ಚೆ ನಡೆಸಿದ ನಂತರವೇ ಮ್ಯಾಟರ್ CECಗೆ ಬರುತ್ತೆ. CECಯಲ್ಲಿ ತುಂಬ ಹೊತ್ತು ಚರ್ಚೆ ನಡೆಯುತ್ತೆ ಅಂತಕ್ಕಂಥದ್ದಿಲ್ಲ. ಹೀಗೆ ಎರಡೂ ಪಕ್ಷಗಳ ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆಗಳು ಬದಲಾಗಿವೆ.
ಓಕೆ.
ಕಾಂಗ್ರೆಸ್ ನೋಡಿ, ಅದು ಪ್ರಾಯಶಃ ಸೋಲು ಮತ್ತು ಗೆಲುವಿನ ಕಾರಣದಿಂದ ಕೂಡ ಇರ್ಬೋದು. ಒಂದು ಕಾಲದಲ್ಲಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ, DK Shivakumar ಥರದ ಮೊದಲು ರಾಜ್ಯ ನಾಯಕರಿದ್ರಲ್ಲ, ಅವ್ರು ಪಟ್ಟಿ ಕಳಿಸಿದ್ರೆ ಯಾರ ಹೆಸರಾಗತ್ತೆ ಇವ್ರಿಗೆ ಅರ್ಥನೇ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸ್ಥಿತಿ ಇವತ್ತು BJPಯಲ್ಲಿದೆ.
ಎಸ್
ಸಿದ್ದರಾಮಯ್ಯ ಮತ್ತು DK Shivakumar ಏನು ಹೇಳ್ತಾರೆ ಅದೇ ದಿಲ್ಲಿಯಲ್ಲಿ ಸುಮ್ಮನೆ ಶಿಕ್ಕ ಹಾಕೊಂಬರೋದಕ್ಕಷ್ಟೇ ಆ ಪಟ್ಟಿ ಹೋಗಿದೆ. ಅದಕ್ಕೆ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗ್ತಾ ಇಲ್ಲ. ಇದು ಪ್ರಾಯಶಃ ಎರಡೂ ಪಕ್ಷಗಳ ಟಿಕೆಟ್ ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು.
ಮೊದಲನೇ ಲಿಸ್ಟ್ನಲ್ಲಿ 150 ಅಂತಿದ್ದಾರೆ. ಅಂದರೆ ಈ 15 ಜನರ ಪಟ್ಟಿಯನ್ನು ತಗೊಂಡೋಗಿದ್ದಾರೆ ಈಗ ಡಿ ಕೆ ಶಿವಕುಮಾರ್. 15 ಜನರದ್ದು ಬಂದ್ಬಿಡುತ್ತೆ ಅಂತ ಅನ್ಸುತ್ತಾಗಿದ್ರೆ.
ನ್ಯಾಚುರಲಿ ಅಜಿತ್, ಸಿಂಗಲ್ ನೇಮ್ ಹೋದಾಗ ತುಂಬ ಚರ್ಚೆಗೇನು ಅವಕಾಶ ಇರಲ್ಲ. ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಇಲ್ಲಿ ಸಭೆಗೆ ಬಂದಿದ್ದರು.
ಎಸ್.
ಹೀಗಾಗಿ ಅವರು CECಯಲ್ಲಿ ಬ್ರೀಫ್ ಮಾಡ್ತಾರೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಕೇಳಿಕೊಂಡು ಈ ಸಿಂಗಲ್ ನೇಮ್ಗಳನ್ನು ಫೈನಲ್ ಮಾಡಲಾಗಿರುತ್ತೆ.
ಹ್ಞೂ ಹ್ಞೂ
ಯಾಕೆ ನನಗನ್ಸುತ್ತೆ ತುಂಬ ಬದಲಾವಣೆಗಳನ್ನೇನು ಈ ಸಿಂಗಲ್ ನೇಮ್ನಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ BJPಗೆ ಏನೊಂದು ಅಡ್ವಾಂಟೇಜ್ ಇದೆ, ಕಾಂಗ್ರೆಸ್ಗೆ ಅಡ್ವಾಂಟೇಜ್ ಇಲ್ಲ. ಕಾಂಗ್ರೆಸ್ಗೆ ಸ್ಥಳೀಯ ನಾಯಕರು ಮತ್ತು ಸಂಘಟನೆ, ಜಾತಿ ಸಮೀಕರಣ ಇವುಗಳ ಆಧಾರದ ಮೇಲೆ ಚುನಾವಣೆ ಗೆಲ್ಲಬೇಕು.
ಎಸ್
ಗೆಲ್ಲಿಸ್ಬೇಕು ಯಾರು? ರಾಜ್ಯ ನಾಯಕರು.
ಹೌದು.
ಹೀಗಾಗಿ ಇಲ್ಲಿನ ನಾಯಕರೇನು ತೀರ್ಮಾನ ಮಾಡ್ತಾರೆ ಅವೇ ಹೆಸರುಗಳು ಬಹುತೇಕ CECಯಲ್ಲಿ ಫೈನಲ್ ಆಗ್ತವೆ ಅಂತ ನನಗನ್ಸುತ್ತೆ. ಬೇರೆ ಬೇರೆ ರಾಜ್ಯಗಳ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಕಳೆದ ಬಾರಿ ಸೋತವರು, ಸಣ್ಣ ಸಣ್ಣ ಮಾರ್ಜಿನಲ್ಲಿ ಸೋತವರು. ಆ ಫಸ್ಟ್ ಲೀಸ್ಟ್ 150 ಮೆಂಬರ್ಸದ್ದು ಇವತ್ತು CEC final ಮಾಡುತ್ತೆ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಇದೆ ಅಜಿತ್.
ಎಸ್, ಮಾರುತೇಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, 15 ಜನರ ಪಟ್ಟಿ ನೋಡ್ತಾ ಇದ್ವಿ ನಾವು, ಇಬ್ಬರು ಸಚಿವರಿದ್ದಾರೆ. ಇದರಲ್ಲಿ ಕೆ.ಎಚ್. ಮುನಿಯಪ್ಪನವ್ರದ್ದೇನು ನನಗೆ ಆಶ್ಚರ್ಯ ಅನಿಸ್ತಾ ಇಲ್ಲ. He was mentally prepared. ಒಂದಷ್ಟೇನೋ conditions ಹಾಕಿದ್ರಂತೆ, ನಾನು ದೆಹಲಿಗೆ ಹೋದರೆ ನನ್ನ ಮಗಳನ್ನು ಮಿನಿಸ್ಟರ್ ಮಾಡಿ ಇತ್ಯಾದಿ ಇತ್ಯಾದಿ ಏನೋ. ಕೆ.ಎಚ್. ಮಹದೇವಪ್ಪನವ್ರದ್ದು ಒಂದು, ಇದು ಎಚ್.ಸಿ. ಮಹದೇವಪ್ಪನವ್ರದ್ದು ಒಂಚೂರು ಹಿಂಜರಿತ ಇತ್ತಲ್ವಾ ಲೋಕಸಭೆಗೆ ನಿಂತ್ಕೊಳ್ಳೋದಕ್ಕೆ? ಒಪ್ಪಿಕೊಂಡ್ರ? ಅವ್ರನ್ನ ಕನ್ವಿನ್ಸ್ ಮಾಡಿಯೇ ಈ ಲಿಸ್ಟ್ ಕಳಿಸ್ಲಾಗ್ತಾ ಏನಿದು?
ಅಜಿತ್, ಈಗ ಈ 15 ಪಟ್ಟಿಗಳಲ್ಲಿ ಮೂವರ ಹೆಸರು ಸ್ವಲ್ಪ ಕಾಂಪ್ಲಿಕೇಟ್ ಆಗಿದ್ದಾವೆ. ಒಂದು ಮುನಿಯಪ್ಪ ಅವ್ರದ್ದು, ಇನ್ನೊಂದು ಮಹದೇವಪ್ಪ ಅವ್ರದ್ದು, ಜೊತೆಗೆ ಬೆಂಗಳೂರು ಸೆಂಟ್ರಲ್ ಹ್ಯಾರಿಸ್ ಅವ್ರದ್ದು. ಈ ಮೂವರ ವಿಚಾರದಲ್ಲಿ ಹೈಕಮಾಂಡೇ ತೀರ್ಮಾನ ಮಾಡಲಿ ಎನ್ನುವ ಕಾರಣಕ್ಕಾಗಿ ಸಿಂಗಲ್ ನೇಮ್ ಹಾಕಿ ಕಳಿಸಿದ್ದಾರೆ. ಯಾಕಂದ್ರೆ ಈ ಮೂರು ಜನರು ಕೂಡ ಆರಂಭದಿಂದಲೂ ಸ್ಪರ್ಧೆಗೆ ಹಿಂದೇಟ್ ಹಾಕ್ತಾ ಇದ್ರು. ಮುನಿಯಪ್ಪ ಅವರ ಒಂದು ಕಂಡೀಷನ್ಸ್ಗಳು ಕೂಡ ಇದ್ವು. ಸೊ ಆ ಕಂಡೀಷನ್ನ ಒಪ್ಪಿ ಕೊಡೋದಾರೆ ಕೊಡ್ಲಿ ಅನ್ನುವ ಕಾರಣಕ್ಕಾಗಿ ರೆಫರ್ ಆದಂಗೆ ಕಾಣಿಸ್ತಾ ಇದೆ.
ಹೌದು.
ಅಂತಿಮವಾಗಿ ಮೂರು ಜನರದ್ದು ಆಗ್ಲೂಬಹುದು, ಅಥವಾ ಇವರೇ ಹೇಳೋ ಹಾಗೆ ಮಹದೇವಪ್ಪ ಅವರು ತಮ್ಮ ಪುತ್ರನ ಕೇಳ್ತಿದ್ದಾರೆ, ಅವ್ರಿಗೆ ಕೊಡ್ಬೋದು. ಮುನಿಯಪ್ಪ ಅವರು ನನ್ನ ಮಗನ್ಗಾದ್ರೂ ಕೊಡಿ ಅಥವಾ ಅಳಿಯಂಗಾದ್ರೂ ಕೊಡಿ ಅಂತ ಡಿಮಾಂಡ್ ಮಾಡ್ತಾ ಇದ್ದಾರೆ, ಅಥವಾ ಅವ್ರಿಗಾದ್ರೂ ಸಿಗ್ಬೋದು. ಹ್ಯಾರಿಸ್ ಅವರು ನನಗೆ ಬೇಡ, ನನ್ನ ಮಗನ್ಗಾದ್ರೂ ಕೊಡಿ ಅನ್ನುವಂಥ ಡಿಮ್ಯಾಂಡ್ ಇಟ್ಟಿದ್ರು.
ಓಕೆ.
ಹಾಗಾಗಿ ಆದ್ರೆ ರಾಜ್ಯ ನಾಯಕರು ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಹಾಗಾಗಿ ಇವರ ಹೆಸರುಗಳಂದ್ರೆ ಹಿಂದೆ ಖರ್ಗೆ ಅವ್ರು ಹೇಳ್ತಾ ಇದ್ರು ಮಿನಿಸ್ಟರ್ ಸ್ಪರ್ಧೆ ಮಾಡುವಂಥ ವಿಚಾರದಲ್ಲಿ ಏನ್ ತೀರ್ಮಾನ ಅಂತ, ಇಲ್ಲಿಂದ ರೆಫರ್ ಆಗಿ ಬಂದ್ರೆ ನಾವು ಯೋಚನೆ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ರು. ಹಾಗಾಗಿ ಇಲ್ಲಿಂದ ರೆಫರ್ ಮಾಡಿ ಕಳಿಸಿದ್ದಾರೆ. ಈ 15ರಲ್ಲಿ ಈ ಮೂರು ಹೆಸರುಗಳಲ್ಲಿ ಒಂದಷ್ಟು ಬದಲಾವಣೆ ಆಗಬಹುದು ಅನ್ನುವಂಥ ನಿರೀಕ್ಷೆ ನನಗಿದೆ. ಯಾಕೆಂದ್ರೆ ಹ್ಯಾರಿಸ್ ಅವರು ಕೂಡ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇಲ್ಲ, ಮಹದೇವಪ್ಪರು ಕೂಡ ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇಲ್ಲ. ಮುನಿಯಪ್ಪರು ಆರಂಭದಲ್ಲಿ ಸ್ಪರ್ಧೆ ಮಾಡುವಂತಹ ಇಂಗಿತ ಹೊಂದಿದ್ರು, ಕೊನೆ ಕೊನೆಗೆ ಅವರು ಹಿಂದೆ ಸರಿದಿದ್ದಾರೆ. ಕಾರಣ ಮೈತ್ರಿ ಆಗಿದ್ದು, ಅಲ್ಲಿರುವಂತಹ ಸಮೀಕರಣಗಳು. ಸೊ ಈ ಕಾರಣಕ್ಕಾಗಿ ಮುನಿಯಪ್ಪರು ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ. ಆಮೇಲೆ ಅಲ್ಲಿ ಹೋದ ಕೂಡಲೇ ಮುನಿಯಪ್ಪ ಅವ್ರು ಸ್ಪರ್ಧೆ ಮಾಡಿದ ಕೂಡಲೇ ಬಣಗಳು ಶುರುವಾಗ್ತವೆ. ಸೊ ಅದರಿಂದ ಮುನಿಯಪ್ಪ ಅವ್ರಿಗೆ ಒಂದು ಸ್ವಲ್ಪ ಹಿಂಜರಿಕೆ ಕೂಡ ಇದೆ.
ಹೌದು,
ಸೊ ಹಾಗಾಗಿ ಪುತ್ರನಿಗೆ ಅಥವಾ ಅಳಿಯನಿಗೆ ಕೊಟ್ಟರೆ ಅಲ್ಲಿ ಫೈಟ್ ಮಾಡಿ ಗೆಲ್ಲಿಸ್ಕೊಂಡು ಬರೋಣ ಅನ್ನುವಂಥ ಪ್ಲಾನಲ್ಲಿ ಮುನಿಯಪ್ಪ ಅವ್ರು ಇದ್ದಂಗಿದ್ದಾರೆ. ಸೊ ಈ ಮೂವರ ಹೆಸರಿನಲ್ಲಿ ಏನಾಗುತ್ತೆ ಅನ್ನುವಂಥ ಕುತೂಹಲ ಇದೆ. ಇನ್ನುಳಿದಂತೆ ಬಹುತೇಕ ಎಲ್ಲ ಸಿಂಗಲ್ ನೇಮ್ ಅನೌನ್ಸ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದ್ದಾವೆ ಅಜಿತ್.
ಅಂದರೆ KH Muniyappa, NA Harris ಮತ್ತು HC Mahadevappa ಅವ್ರು ನಿಂತ್ಕೊಳ್ತಾ ಇಲ್ಲ, ನಿಲ್ಲಿಸಲಾಗ್ತಾ ಇದೆ ಅವ್ರನ್ನ ಅಂತ.
ಹೌದು, ಯಾಕಂದ್ರೆ ಮಹದೇವಪ್ಪರು ಬಹಿರಂಗವಾಗಿ ಹೇಳಿದ್ರು, ಎಷ್ಟು ಸರಿ ಅದೇ ಪ್ರಶ್ನೆಯನ್ನೇ ಕೇಳ್ತೀರಿ, ನಾನು ಸ್ಪರ್ಧೆ ಮಾಡಲ್ಲ ಅಂತೇಳಿ ಪದೇ ಪದೇ ಕ್ಲಾರಿಫೈ ಮಾಡಿ ಆಗಿದೆ, ತಿರ್ಗಾ ಅದನ್ನೇ ಕೇಳ್ತೀರಾ ಅಂತೇಳಿ ಮಾಧ್ಯಮಗಳ ಮುಂದೆ ರೇಗಾಡಿದ್ದು ಉಂಟು.
ಹೌದು.
CM DCM ಸಮರ್ಥ ಅಭ್ಯರ್ಥಿಗಳು ಲೋಕಸಭೆಗೆ ಅಂತೇಳಿ ಟಾಂಟ್ ಕೊಟ್ಟಿದ್ದು ಕೂಡ ಇತ್ತು. ಸೊ ಯಾಕಂದ್ರೆ ಮಹದೇವಪ್ಪ ಅವರ ವಿಚಾರದಲ್ಲಿ ಅಷ್ಟರ ಮಟ್ಟಿಗೆ ಫ್ರಸ್ಟ್ರೇಷನ್ ಆಗಿರೋದಕ್ಕೆ ಕಾರಣ ಏನು ಅಂದ್ರೆ, ಹೈಕಮಾಂಡ್ನ ಮುಂದೆ ಮುಖ್ಯಮಂತ್ರಿಗಳು ಪ್ರಾಮಿಸ್ ಮಾಡಿ ಬಂದಿದ್ದಾರೆ, ಮಹದೇವಪ್ಪ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ, ಯಾವುದೇ ಚಿಂತೆ ಬೇಡ ಅಂತ ಹೇಳಿ ಬಂದಿದ್ದಾರೆ. ಸೊ ಆ ಕಾರಣಕ್ಕಾಗಿ ಮಹದೇವಪ್ಪ ಮತ್ತು ಸಿದ್ದರಾಮಯ್ಯನವ್ರ ನಡುವೆ ಸಣ್ಣದಾಗ ಒಂದು ವೈಮನಸ್ಸು ಕೂಡ ಶುರುವಾದಂಗೆ ಇದೆ. ಸೊ ಆ ಕಾರಣಕ್ಕಾಗಿ ಮಹದೇವಪ್ಪ ಅವರು ಸುತಾರಾಮ್ ರೆಡಿ ಇಲ್ಲ. ಆದ್ರೆ ಹೈಕಮಾಂಡ್ ಹೇಳಿದಾಗ ಮಹದೇವಪ್ಪ ಆಗ್ಲಿ ಮುನಿಯಪ್ಪ ಆಗ್ಲಿ ಕೇಳಲೇಬೇಕಾಗತ್ತೆ, ನಿರಾಕರಿಸೋದಕ್ಕೆ ಸಾಧ್ಯ ಇಲ್ಲ.
ಓಕೆ.
ನಿರಾಕರಿಸಿದ್ರೆ ಏನ್ ತೀರ್ಮಾನ ತೆಗೆದುಕೊಳ್ಳಬೇಕು ಅನ್ನೋದು ಕೂಡ ಹೈಕಮಾಂಡ್ ಗೊತ್ತಿ ಅಷ್ಟರ ಮಟ್ಟಿಗೆ ಸಮರ್ಥವಾಗಿದೆ. ಕಾರಣ ಯಾರ್ದೋ ಒಂದು ಇಬ್ಬರು ಸ್ಥಾನ ಕಳ್ಕೊಳ್ಳೋದ್ರಿಂದ ನಮ್ಗೇನು ಆತಂಕ ಇಲ್ಲ ಅನ್ನುವಂಥ ಅಭಿಪ್ರಾಯದಲ್ಲೂ ಕೂಡ ಇದ್ದಾರೆ. ಮತ್ತು ಚುನಾವಣೆಗೆ ಹೈಕಮಾಂಡ್ ಹೇಳಿದಾಗ ಸ್ಪರ್ಧೆ ಮಾಡದೇ ಇದ್ರೆ ಹೈಕಮಾಂಡ್ ತಮ್ಮ ನಿಲುವನ್ನ ತಿಳಿಸ್ಬೇಕಾಗತ್ತೆ. ಹಾಗಾಗಿ ಮಹದೇವಪ್ಪ ಇರ್ಬೋದು, ಮುನಿಯಪ್ಪ ಅವ್ರು ಇರ್ಬೋದು, ಹೈಕಮಾಂಡ್ನಿಂದಲೇ ಬರಲಿ ಎನ್ನುವ ಕಾರಣಕ್ಕಾಗಿ ಅವರಿಬ್ಬರ ಹೆಸರನ್ನ ಕಳಿಸಲಾಗಿದೆ. ಹೈಕಮಾಂಡ್ ಈಗ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕು. ಇವ್ರ ಕಂಡೀಷನ್ ಒಪ್ಪುತ್ತಾರಾ ಅಥವಾ ಇವ್ರು ಹೇಳಿದವ್ರಿಗೆ ಅವ್ರು ಹೇಳ್ದಂತೆ ಮಗನಿಗೆ ಟಿಕೆಟ್ ಕೊಡ್ತಾರಾ ಅಥವಾ ಅಳಿಯಂಗೆ ಟಿಕೆಟ್ ಕೊಡ್ತಾರಾ? ಸೊ ಈ ತರದ ಪ್ರಶ್ನೆಗಳಿದಾವೆ. ಹೈಕಮಾಂಡ್ ಇದನ್ನು ಹೇಗೆ ನೋಡುತ್ತೆ ಅನ್ನೋದು ಮುಂದಿರುವಂತ ಪ್ರಶ್ನೆ ಅಜಿತ್.
ನನ್ನ ಪ್ರಕಾರ ಹಂಗಿದ್ರೆ ಸಿಂಗಲ್ ನೇಮ್ ಲಿಸ್ಟ್ನಲ್ಲಿ ಅವ್ರ ಹೆಸರು ಹಾಕಲೇಬಾರ್ದಾಗಿತ್ತು. 12 ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಕಳಿಸಿ ಉಳಿದಿದ್ದೇನು ಬೇರೆ ಬೇರೆ 2-3 ಜನ ಸಾಧ್ಯತೆಗಳಿದಾವಲ್ಲ ಸಂಭಾವ್ಯರು, ಅದರಲ್ಲಿ ಮಹಾದೇವಪ್ಪನವ್ರದ್ದು ಹೆಸರು, ಅವ್ರ ಮಗಂದು ಹೆಸರು, ಹ್ಯಾರಿಸದ್ದು ಹೆಸರು, ಅವ್ರ ಮಗಂದು ಹೆಸರು ಹಾಕಿ ಕಳಿಸಿದ್ರೆ ಮುಗಿದಿರೋದಪ್ಪ. ಪ್ರಶಾಂತ್, ಏನನ್ಸುತ್ತೆ HC ಮಹಾದೇವಪ್ಪನವ್ರನ್ನ is not convinced, ಅದು ಹೆಂಗ್ರಿ ಯಾರನ್ನ ಒತ್ತಾಯಪೂರ್ವಕವಾಗಿ ಚುನಾವಣೆಗೆ ನಿಲ್ಸೋಕ್ಕಾಗತ್ತೆ?
No, but is not convinced. But ಯಾವಾಗ HC ಮಹದೇವಪ್ಪನವ್ರನ್ನ ಮಂತ್ರಿ ಮಾಡುವ ಸಂದರ್ಭದಲ್ಲೇ ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಹೇಳಿತ್ತು ಅವರು ಚಾಮರಾಜನಗರಕ್ಕೆ ಅಭ್ಯರ್ಥಿ ಆಗಬೇಕು ಅಂತ.
ಓಕೆ.
ಅದರ್ವೈಸ್ HC ಮಹದೇವಪ್ಪನವರ ಹೆಸರು ಸಂಪುಟದ ಸದಸ್ಯರ ಪಟ್ಟಿಯಲ್ಲಿ ಇರಲಿಲ್ಲ, ಹೈಕಮಾಂಡ್ಗೆ ಮನಸ್ಸಿರಲಿಲ್ಲ. ಅದು 2018ರ ಘಟನೆಗಳ ಕಾರಣದಿಂದ HC ಮಹದೇವಪ್ಪನವರನ್ನು ಲೋಕಸಭಾ ಕ್ಯಾಂಡಿಡೇಟ್ ಮಾಡಬೇಕು, ಅಲ್ಲಿಯವರೆಗೂ ಒಂದು ವರ್ಷ ಮಂತ್ರಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಸ್ಪಷ್ಟವಾಗಿ ಹೇಳಿತ್ತು.
ಎಸ್. ಆಮೇಲೆ ನಮ್ಮ ವೀಕ್ಷಕರ ಪ್ರಶ್ನೆ ಬರುತ್ತೆ, 2018ರ ಘಟನೆಗಳು ಅಂದ್ರೆ ಏನು ಅಂತ.
ಅಲ್ಲ ಅಂದರೆ ಹಾಂ, ಈಗ ಅದನ್ನು ಪ್ರಾಯಶಃ ಅಂದರೆ ಸಿದ್ದರಾಮಯ್ಯನವ್ರಿಗೂ ಮಹದೇವಪ್ಪನವ್ರಿಗೂ ಒಂದಿಷ್ಟು ಗ್ಯಾಪ್ ಬಂದಿತ್ತು ಆ ಕಾಲದಲ್ಲಿ.
ಕೆಲವೊಂದು ಏನೇನೋ ಆಗಿದ್ವಪ್ಪ, ಹಾಂ, ಏನೇನೋ ಆಗಿದ್ವು, ಬೇಡ. ಎಸ್ ಎಸ್.
ಅವರೇನು ಹಳೆ ಮೈಸೂರು ಭಾಗವನ್ನು ನೋಡ್ಕೊಳ್ತೀನಿ ಅಂತಕ್ಕಂಥದ್ದನ್ನು ಹೇಳಿದರು, ಅವ್ರು ನೋಡ್ಕೊಳ್ಳಿಲ್ಲ. ಇವೆಲ್ಲವೂ ಘಟನೆಗಳಾಗ ನಡೆದಿತ್ತು.
ಈಗ ಎಚ್ ಸಿ ಮಹದೇವಪ್ಪನವರನ್ನು ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ಏನು ಹೇಳಿದರು ಸಂಪುಟ ರಚನೆಯ ಸಂದರ್ಭದಲ್ಲಿ? ನೋಡಿ, ಮೈಸೂರಿನಲ್ಲಿ ಮತ್ತು ಚಾಮರಾಜನಗರದಲ್ಲಿ ಪಾಲಿಟಿಕ್ಸ್ ಮಾಡಬೇಕಾದ್ರೆ ಒಬ್ಬರು ದಲಿತ ಮಂತ್ರಿ ಬೇಕಾಗತ್ತೆ.
ಎಸ್.
ಅದರ್ವೈಸ್ ಅಲ್ಲಿ ನೀವು ಪಾಲಿಟಿಕ್ಸ್ ಮಾಡೋಕ್ಕಾಗಲ್ಲ. ಒಂದು ಮೀಸಲು ಕ್ಷೇತ್ರ ಕೂಡ ಹೌದು. ಹಿಂದೆ ಶ್ರೀನಿವಾಸ್ ಪ್ರಸಾದ್ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಎಚ್ ಸಿ ಮಹದೇವಪ್ಪನವ್ರನ್ನ ಕೈ ಬಿಟ್ಟಲ್ಲಿ ಮಂತ್ರಿಮಂಡಲ ರಚನೆ ಮಾಡಿದರೆ, ಪುಟ್ಟರಂಗ ಶೆಟ್ಟಿ ಹೆಸರು ಕೂಡ ಇತ್ತಲ್ಲಿ, ನೀವು ಮಾಡಿದರೆ ನಂತರ ಅದು ಸಮಸ್ಯೆ ಆಗುತ್ತೆ.
ಎಸ್,
ಆ ಕಾರಣದಿಂದ ಒಂದು ವರ್ಷದ ಅವಧಿಯವರೆಗೆ ಎಚ್ ಸಿ ಮಹದೇವಪ್ಪನವ್ರನ್ನ ಮಂತ್ರಿ ಮಾಡೋಣ, ಅವ್ರಿಗೆ ಟಿಕೆಟ್ ಕನ್ವಿನ್ಸ್ ಮಾಡುವ ಜವಾಬ್ದಾರಿ ನಂದು ಅಂತ.
ಮಾಡ್ತೀನಿ ಅಂತ. ಹ್ಞೂ ಹ್ಞೂ ಹ್ಞೂ
ಮಹದೇವಪ್ಪನವ್ರು ಇತ್ತೀಚೆಗೆ ಏನು ಮಾಡಿದರು, ಇಲ್ಲ ಸುನೀಲ್ ಬೋಸಕ್ಕೆ ಕೊಡಿ ಅಂತ, ಅಂದರೆ ಮಗನಿಗೆ.
ಹೌದು ಹೌದು.
ಈಗ ಮಹಾದೇವ್ ಪ್ರಸಾದ್ ಮಗ MLA ಇದ್ದಾರೆ, ಚಿಕ್ಕಮಾದು ಮಗ MLA ಇದ್ದಾರೆ, ಧ್ರುವನಾರಾಯಣ್ ಮಗ MLA ಇದ್ದಾರೆ, ನನ್ನ ಮಗ ಯಾಕೆ ಬೇಡ ಅಂತಕ್ಕಂಥದ್ದು ಮಹದೇವಪ್ಪನವ್ರು ಕೇಳಿದರು ಕೂಡ. ಈ ಚುನಾವಣೆಯಲ್ಲಿ ನನಗನ್ಸುತ್ತೆ ಎಚ್ ಸಿ ಮಹದೇವಪ್ಪನವ್ರನ್ನ ಮಂತ್ರಿಯಾಗಿಟ್ಕೊಂಡು ಮಗನನ್ನು ಕ್ಯಾಂಡಿಡೇಟ್ ಮಾಡಲಿಕ್ಕೆ ಹೈಕಮಾಂಡ್ ಒಪ್ತಾ ಇಲ್ಲ. ಆ ಕಾರಣದಿಂದ ಎಚ್ ಸಿ ಮಹದೇವಪ್ಪನವರ ಸಿಂಗಲ್ ನೇಮನ್ನು ಕಳಿಸಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಕೆ ಎಚ್ ಮುನಿಯಪ್ಪನವರು ಕೂಡ ಈಗ ಅಳಿಯನ ಕೊಡಿ, ಮಗಳು MLA ಆಗಿದ್ದಾರೆ.
ಹೌದು.
ಮುನಿಯಪ್ಪನವ್ರಿಗೂ ಟಿಕೆಟ್ ಕೊಡುವಾಗ ಸ್ಪಷ್ಟವಾಗಿ ಹೇಳಲಾಗಿತ್ತು, ನಿಮ್ಗೆ ಒಂದು ವರ್ಷದ ಅವಧಿಯವರೆಗೆ ಮಾತ್ರ ಮಂತ್ರಿ ಮಾಡ್ತೀವಿ ಅಂತಕ್ಕಂಥದ್ದನ್ನು.
ಓಕೆ ಓಕೆ.
ಹೀಗಾಗಿ ಅವರಿಗೆ MP ಟಿಕೆಟನ್ನು ನೀಡಲಾಗಿದೆ. ನನಗನ್ಸುತ್ತೆ ಅಜಿತ್, ಅಲ್ಲಿ ಬೇರೆ ಕ್ಯಾಂಡಿಡೇಟ್ ಸರಿ, ಕಾಂಗ್ರೆಸ್ನಲ್ಲಿ ವಿರೋಧ ಇದೆ, ಅಪಸ್ವರಗಳಿವೆ, ಆದರೆ ದಲಿತ್ ಲೆಫ್ಟ್ನಲ್ಲಿ ಅಷ್ಟು ಫಾರ್ಮಿಡೇಬಲ್ ಕ್ಯಾಂಡಿಡೇಟ್ ಕೂಡ ಕೋಲಾರದಲ್ಲಿ ಕಾಂಗ್ರೆಸ್ ಬಳಿ ಇಲ್ಲ.
ಅದೇ ಅಂದರೆ BJPಗೂ ಕಾಂಗ್ರೆಸ್ಗೂ ಕರ್ನಾಟಕದಲ್ಲಿ ವಿಭಿನ್ನ ರೀತಿಯ ಸಮಸ್ಯೆಗಳು. BJP is facing problem of plenty, ತುಂಬ ಜನ ಆಕಾಂಕ್ಷಿಗಳು ನಮಗೆ ಕೊಡಿ ನಮಗೆ ಕೊಡಿ ಅಂತ.
Plenty. You are absolutely correct.
Yes.
Harris ಹೆಸರು ಈಗ ಮಗನಿಗೆ ಕೊಡಿ ಅಂತ ನಲಪಾಡಿಗಿರ್ತಕ್ಕಂಥ ಒಂದು
ಹ್ಞೂ ಆರಾ ಚರಿಷ್ಮಾ,
ಅದನ್ನು ಈಗ ವ್ಯಂಗ್ಯ ಅಂತ ವ್ಯಂಗ್ಯವಾಗಿ ಹೇಗೆ ಕರೀಲಿ, ಅವರ ಚರಿಷ್ಮಾ, ಅವ್ರಿಗೂ ಇರ್ತಕ್ಕಂಥ ಒಂದು ಗ್ಲ್ಯಾಮರು, ಜನಪ್ರಿಯತೆಯ ಕಾರಣದಿಂದ ಅವರು ಚುನಾವಣೆಗೆ ನಿಲ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಹೀಗಾಗಿ ನಿಂತರೆ ಹ್ಯಾರಿಸ್ಸೇ ನಿಲ್ಲಬೇಕು. ಈಗ ರಿಜ್ವಾನ್ ಅರ್ಷದ್ ಏನು ನಿಲ್ಲಿಕ್ಕೆ ತಯಾರಿಲ್ಲ.
ಹೌದು.
ಮತ್ತು ಇಡೀ ರಾಜ್ಯದಲ್ಲಿ ಮುಸ್ಲಿಂ ಕ್ಯಾಂಡಿಡೇಟ್ ಅಂತ ಹೋಗಿ ನಿಲ್ದು ಗೆಲ್ಲಬಲ್ಲ ಸಾಮರ್ಥ್ಯ ಇರ್ತಕ್ಕಂಥವ್ರು ಕಾಂಗ್ರೆಸ್ ಬಳಿ ಯಾರೂ ಇಲ್ಲ.
ಹ್ಞೂ
ಈಗ ಶಾಕಿರ್ ಸನದಿ ಹೆಸರು ಹೇಳಿದ್ವಿ, ಅವ್ರು ಮೊನ್ನೆ CITB chairman ಆಗಿಬಿಟ್ಟಿದ್ದಾರೆ.
ಎಸ್.
ಅವರೇನು ಗೆಲ್ಲಬಲ್ಲ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಬರೋಲ್ಲ. ಸಲೀಂ ಅಹ್ಮದ್ರನ್ನು ಕಾವೇರಿಯಲ್ಲಿ ಸತತವಾಗಿ ಪ್ರಯತ್ನ ಮಾಡಲಾಗಿದೆ.
ಹೌದು.
UT Khader ಒಬ್ಬರು ಮಂಗಳೂರಿನಲ್ಲಿ ಕೊಡ್ಬೋದಿತ್ತೇನೋ, ಅವರೀಗ ಸ್ಪೀಕರ್ ಆಗಿದ್ದಾರೆ. ನಜೀರ್ ಅಹ್ಮದ್ ವಿಧಾನ ಪರಿಷತ್ನಲ್ಲಿದ್ದಾರೆ. ಜಮೀರ್ ಅಹ್ಮದ್ ಖಾನ್ ಏನು ಲೋಕಸಭೆಯಲ್ಲಿ ನಿಲ್ಲಲ್ಲ.
ಕರೆಕ್ಟ್.
ಇರುವ ಕ್ಯಾಂಡಿಡೇಟ್ ಅಂದರೆ ಹ್ಯಾರಿಸ್ ಒಬ್ಬರೇ.
ಹ್ಞೂ ಹ್ಞೂ
ಹೀಗಾಗಿ ಹ್ಯಾರಿಸ್ ಶತಾಯಗತ್ತಾಯ ಬೆಂಗಳೂರು ಸೆಂಟ್ರಲ್ಗೆ ಕೊಡಬೇಕು ಅಂತಕ್ಕಂಥದ್ದು. ಯಾಕಂದರೆ ಒಂದು DK Shivakumar ಮತ್ತು ಕೆಲವರ ಮನಸ್ಸಿನಲ್ಲಿತ್ತು, ಹೇಗೂ ನಾಸಿರ್ ಹುಸೇನ್ರನ್ನು ಮಾಡಿರೋದ್ರಿಂದ ನಾಸೀರ್ ಅವರನ್ನು ಮಾಡಿರೋದ್ರಿಂದ ಮುಸ್ಲಿಂ ಅಭ್ಯರ್ಥಿ ಕೊಡಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳಿದ್ವು. ಬಟ್ ಹೈಕಮಾಂಡ್ ಆ ಪ್ರಪೋಸಿಷನನ್ನು ಒಪ್ಪಲ್ಲ.
ಓಕೆ, ಎಲ್ಲರೂ ಒಂದು ಕಡೆ ಕೊಡಲೇಬೇಕು.
ಕರ್ನಾಟಕದಲ್ಲಿ ಮೊದಲು ಎರಡು ಕೊಡ್ತಿದ್ವಿ, ಅಟ್ಲೀಸ್ಟ್ ಒಂದಾದರೂ ಕೊಡಬೇಕು ಅನ್ನುವ ಕಾರಣದಿಂದ ಹ್ಯಾರಿಸ್ ಹೆಸರನ್ನು ಪ್ರಪೋಸ್ ಮಾಡಲಾಗಿದೆ. ಒಂದು ಮೈಸೂರಿನಲ್ಲಿ ಬದಲಾವಣೆ ಆಗಿದೆ ಅನಿಸುತ್ತೆ ಪ್ಯಾಟರ್ನಲ್ಲಿ ಅಜಿತ್, ನಾನು ಹೇಳೋದು.
ಓಕೆ ಓಕೆ
ಮೊದಲಲ್ಲಿ OBC candidate ಕೊಡಲಾಗ್ತಾ ಇತ್ತು ಕಾಂಗ್ರೆಸ್ ಕಡೆಯಿಂದ, ಈ ಬಾರಿ ಒಕ್ಕಲಿಗ ಎಂ ಲಕ್ಷ್ಮಣ್ಗೆ ಕೊಡಲಾಗಿದೆ.
ಎಸ್ ಹ್ಞೂ
ಅಂದರೆ ಪ್ರತಾಪ್ ಸಿಂಹ ಎರಡು ಬಾರಿ ಗೆಲುವಿನ ಹಿಂದೆ ಎದುರುಗಡೆ ಒಕ್ಕಲಿಗ ಕ್ಯಾಂಡಿಡೇಟ್ ಇರದೇ ಇರೋದ್ರಿಂದ ಅವ್ರ ಹಿಂದೆ ಒಂದು ಒಕ್ಕಲಿಗ ಕನ್ಸಾಲ್ಟೇಷನ್ ಕೂಡ ಪ್ರತಾಪ್ ಸಿಂಹಕ್ಕೆ ಸಹಾಯ ಮಾಡಿತ್ತು.
ಹ್ಞೂ
ಈ ಬಾರಿ ಕಾಂಗ್ರೆಸ್ನಿಂದ ಒಕ್ಕಲಿಗ ಕ್ಯಾಂಡಿಡೇಟ್ ಕೊಡಲಾಗಿದೆ. ಬೆಂಗಳೂರು ದಕ್ಷಿಣ ರಾಮಲಿಂಗಾರೆಡ್ಡಿ ಮೇಲಿದ್ದ ಆರೋಪ ಏನು?
ಎಸ್,
ಪ್ರತಿ ಬಾರಿ ಅವರು ಬೆಂಗಳೂರು ದಕ್ಷಿಣದಲ್ಲಿ BJPಗೆ ಒಂದು ವಿಧಾನಸಭಾ ಚುನಾವಣೆಯಲ್ಲಿ BJP ಅವ್ರಿಗೆ ಸಹಾಯ ಮಾಡುತ್ತೆ, ಲೋಕಸಭಾ ಚುನಾವಣೆ ಅವರು BJPಗೆ ಸಹಾಯ ಮಾಡ್ತಾರೆ. ಅದು ಅನಂತಕುಮಾರ್ ಕಾಲದಿಂದಲೂ ಕೂಡ ಈ ಮಾತುಗಳು ಕೇಳಿ ಬರ್ತಾ ಇದ್ವು. ಕಳೆದ ಬಾರಿ BK
ಈಗ ಹಂಗೆ ನಿಮ್ಮ ಮಗಳನ್ನೇ ನಿಲ್ಲಿಸಿ ಅಂತ.
ಹರಿಪ್ರಸಾದ್ ನಿಂತಿದ್ರು. ಹೀಗಾಗಿ ಈ ಬಾರಿ ಸೌಮ್ಯ ರೆಡ್ಡಿ ನಿಂತಿರ್ತಕ್ಕಂಥದ್ದು ವಿಧಾನಸಭಾ ಚುನಾವಣೆಯ ಸೋಲಿನ ನಂತರ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ರಾಮಲಿಂಗಾರೆಡ್ಡಿ ಕೆಳಗಿಳಿದು ಕಾಂಗ್ರೆಸ್ನ ಅಂದರೆ ಬೆಂಗಳೂರು ದಕ್ಷಿಣದಲ್ಲಿ ಒಂದು ಫೈಟ್ ಆಗುತ್ತಾ ಅಂತಕ್ಕಂಥದ್ದು ನೋಡಬೇಕು. ಇನ್ನುಳಿದಂತೆ ಈಗ BN Chandrappa ಕಳೆದ ಬಾರಿ ನಿಂತು ಸೋತಿದ್ರು. ರಾಧಾಕೃಷ್ಣ ಒಂದು ಹೊಸ ಹೆಸರು.
ಎಸ್,
ಮಲ್ಲಿಕಾರ್ಜುನ್ ಖರ್ಗೆ ಸತತವಾಗಿ ನಿಂತ ಕ್ಷೇತ್ರದಲ್ಲಿ ಅವರ ಅಳಿಯ ರಾಧಾಕೃಷ್ಣ ನಿಂತಾಗ ಖರ್ಗೆ ನಿಂತ್ರೇನು ರಾಧಾಕೃಷ್ಣ ನಿಂತ್ರೇನು ವ್ಯತ್ಯಾಸ ಆಗತ್ತಾ ಇಲ್ವಾ, ಅದು ಪ್ರಾಯಶಃ ಗ್ರೌಂಡ್ ರಿಪೋರ್ಟಿಂದಲೇ ಸ್ಪಷ್ಟ ಆಗುತ್ತೆ.
ಹ್ಞೂ ಅದು ನೋಡಬೇಕು.
ಬಟ್ ರಾಧಾಕೃಷ್ಣ ಅವರು ಖರ್ಗೆ ಅವರ ಪೊಲಿಟಿಕಲ್ ಮ್ಯಾನೇಜರ್ ರೀತಿಯಲ್ಲಿ ಕೆಲಸ ಮಾಡಿದವರು, ಅವರ ಅಳಿಯ, ಅವ್ರಿಗೆ ಟಿಕೆಟನ್ನು ನೀಡಲಾಗ್ತಾ ಇದೆ.
ಎಸ್,
ಗೀತಾ ಶಿವರಾಜ್ ಕುಮಾರ್, ಮಧು ಬಂಗಾರಪ್ಪ JDSನಲ್ಲಿದ್ದಾಗ ಗೀತಾ ಶಿವರಾಜ್ ಕುಮಾರ್ ನಿಂತಿದ್ರು, ಜಾಸ್ತಿ ಲಾಭ ಆಗಿರಲಿಲ್ಲ.
ಹ್ಞೂ ಹೌದು.
ಮಧು ಬಂಗಾರಪ್ಪ ಕಾಂಗ್ರೆಸ್ಸಿಗೆ ಬಂದು ಮಂತ್ರಿಯಾದ ನಂತರ ಗೀತಾ ಶಿವರಾಜ್ ಕುಮಾರ್ ಚುನಾವಣೆಗೆ ನಿಲ್ತಾ ಇದ್ದಾರೆ. ಈಡಿಗ ವರ್ಸಸ್ ಲಿಂಗಾಯತ ಫೈಟ್ ಏನಾಗತ್ತೆ ಅಂತಕ್ಕಂಥದ್ದು ಕೂಡ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ನಿಂತಾಗ ಒಂದು ಕುತೂಹಲದ ಪ್ರಶ್ನೆ. SP ಮುದ್ದಹನುಮೇಗೌಡರಿಗೆ 14ರಲ್ಲಿ ಗೆದ್ದಿದ್ರು,
ಎಸ್, 19ರಲ್ಲಿ ಟಿಕೆಟ್ ಮಿಸ್ ಆಯಿತು.
19ರಲ್ಲಿ ಟಿಕೆಟ್ ಮಿಸ್ ಆಯಿತು. ಈ ಬಾರಿ ಪುನರಪಿ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ ಈ 15 ಜನರ ಪಟ್ಟಿಯಲ್ಲಿ.
ಎಸ್,
DK Suresh ಬಗ್ಗೆ I still have a doubt Ajit.
ಹೌದಾ?
I still have a ನನಗೆ ನನ್ನ ಗಟ್ ಫೀಲಿಂಗ್, ನಾನು ಅಂದರೆ not based on any information, ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಏನು ಪರ್ಮ್ಯುಟೇಷನ್ಸ್ ಕಾಂಬಿನೇಷನ್ಸ್ ಆಗುತ್ತೆ ಅಂತಕ್ಕಂಥದ್ದು ಕೂಡ ಅವರು ಉತ್ತರಕ್ಕೆ ಬರ್ತಾರಾ?
Okay,
ನನಗೆ ಇನ್ನೂ ಅನಿಸುತ್ತೆ ಅವರು ಬೆಂಗಳೂರು ಉತ್ತರ ಒಂದು ಕೈ ನೋಡುವ ಪ್ರಯತ್ನ ಅವ್ರ ಮನಸ್ಸಿನಲ್ಲೂ ಇದೆ ಅಂತಕ್ಕಂಥದ್ದು.
ಪ್ರಾಯಶಃ ಗೊತ್ತಿಲ್ಲ ನನಗೆ, BJP ಮತ್ತು JDSನ ಮೈತ್ರಿ, ಅಲ್ಲಿ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥದ್ದು. ಯಾಕಂದರೆ BJP ಮತ್ತು JDS ಈ ಬಾರಿ DK ಸುರೇಶ್ರನ್ನು ಒಂದಿಷ್ಟು ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡುತ್ತೆ.
ಡೆಫಿನೆಟ್ಲಿ ಮಾಡಿ,
DK ಸುರೇಶ್ರನ್ನು ಕಟ್ಟಿ ಹಾಕೋದಂದರೆ DK ಶಿವಕುಮಾರನ್ನು ಕಟ್ಟಿ ಹಾಕ್ತಕ್ಕಂಥ ಪ್ರಯತ್ನವನ್ನು ನಿಶ್ಚಿತವಾಗಿ ಮಾಡುತ್ತೆ.
ಎಸ್.
ಹಾಗಾಗಿಯೇ DK Suresh Bengaluru ಉತ್ತರಕ್ಕೆ ಬರ್ತಾರೆ ಅಂತಕ್ಕಂಥ ಮಾತುಗಳಿದ್ವು. BJP JDSನ ಕಾಂಬಿನೇಷನ್ ಏನು, ಬೆಂಗಳೂರು ಉತ್ತರ ಮತ್ತು ಗ್ರಾಮಾಂತರಕ್ಕೆ BJPಯ ಅಭ್ಯರ್ಥಿಗಳು ಯಾರು ಅಂತಕ್ಕಂಥದ್ದು, ಕಾಂಗ್ರೆಸ್ನ ಅಭ್ಯರ್ಥಿಗಳು ಇಂಟರ್ಚೇಂಜ್ ಕೂಡ. ಈಗ ಕುಸುಮ ರಾಜರಾಜೇಶ್ವರಿ ನಗರದ ಅಭ್ಯರ್ಥಿಯಾಗಿದ್ದರು, ಅಂದರೆ ಅವರು ಗ್ರಾಮಾಂತರಕ್ಕೂ ಕೂಡ ಸಹಿ, ಬೆಂಗಳೂರು ಉತ್ತರಕ್ಕೂ ಬಂದು ನಿಲ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ನೀವು ಕೊನೆಯ ಗಳಿಗೆಯಲ್ಲಿ ಇಂಟರ್ಚೇಂಜಬಿಲಿಟಿಗೂ ಅವಕಾಶ ಇದೆ ಅಂತ ನನಗನ್ಸುತ್ತೆ, not based on any information.
Let's see. ಅಲ್ಲ, ಲಾಜಿಕಲ್ ತಾರ್ಕಿಕ ಅನ್ಸುತ್ತೆ.
ನಾವು ಮೊನ್ನೆ DK Suresh ಬಂದಾಗಲೂ, DK Suresh ಅವರು ನಮ್ಮ ಆಫೀಸಿಗೆ ನಿಮ್ಮ ನ್ಯೂಸ್ ಅವರ್ ಸ್ಪೆಷಲ್ ಕಾರ್ಯಕ್ರಮಕ್ಕೆ ಬಂದಾಗಲೂ ನಾನೊಂದು 2-3 ಬಾರಿ ಕೇಳಿದೆ, ಉತ್ತರಕ್ಕೆ ನಿಲ್ತೀರಾ, ಗ್ರಾಮೀಣಕ್ಕೆ ನಿಲ್ತೀರಾ, ಉತ್ತರಕ್ಕೆ ನಿಲ್ತೀರಾ, ನೋಡೋಣ ಅಂತ ಅವ್ರು ನಗ್ತಾ ಇದ್ರು. ಅವ್ರೇನು ಗುಟ್ಟು ಬಿಟ್ಕೊಡ್ಲಿಲ್ಲ.
Yes,
But I have gut feeling of that ಅಂತ.
let's see. ನಂಗೆ ಆ್ಯಕ್ಚುಲಿ ಮಾರುತೇಶಿಗೆ ಇನ್ನೊಂದು ಪ್ರಶ್ನೆ ಇತ್ತು, ಆದರೆ ಆ ಪ್ರಶ್ನೆ ಕೇಳ್ತಾ ಕೂತ್ಕೊಂಡ್ರೆ ಈಗ ನಿನ್ನೆ BJP ಅವ್ರ ಮೀಟಿಂಗ್ನಲ್ಲಿ ಏನೇನಾಯಿತು ಅನ್ನೋ ಪ್ರಶ್ನೆಗೆ ಉತ್ತರ ತಗೊಳ್ಳೋದಕ್ಕೆ ಸಮಯ ಸಾಕಾಗೋದಿಲ್ಲ. Thank you Marutesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.